ಓಂ ನಮೋ ವೆಂಕಟೇಶಾಯ. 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 ಓಂ ನಮೋ ವೆಂಕಟೇಶಾಯ.
ಓಂ ನಮೋ ವೆಂಕಟೇಶಾಯ. ಓಂ ನಮೋ ವೆಂಕಟೇಶಾಯ. ಓಂ ನಮೋ ವೆಂಕಟೇಶಾಯ. ಓಂ ನಮೋ ವೆಂಕಟೇಶಾಯ. ಓಂ ನಮೋ ವೆಂಕಟೇಶಾಯ. ಓಂ ನಮೋ ವೆಂಕಟೇಶಾಯ. ಓಂ ನಮೋ ವೆಂಕಟೇಶಾಯ. ಓಂ ನಮೋ ವೆಂಕಟೇಶಾಯ.
ಬನ್ನಿ ಬನ್ನಿ.
ಓಂ ನಮೋ ವೆಂಕಟೇಶಾಯ. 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 ಓಂ ನಮೋ ವೆಂಕಟೇಶಾಯ.
ಓಂ ನಮೋ ವೆಂಕಟೇಶಾಯ.
ಇವಾಗ ನಾವು ಸುಮಾರು ನಮ್ಮ ಗಾಣಿಗ ಜನಾಂಗ ರಾಜಕೀಯದಲ್ಲಿ ಎಲ್ಲ ಪಾರ್ಟಿಯಲ್ಲೂ ಬೆಳೆದು ಬಂದಿದ್ದಾರೆ. ಬಿ ಜೆ ಪಿ ಆಗ್ಬೋದು, ಕಾಂಗ್ರೆಸ್ ಆಗ್ಬೋದು, ಎಲ್ಲದರಲ್ಲೂ ಇದ್ದೀವಿ. ಶ್ರೀಮಾನ್ ಬಿ ಎನ್ ಬಚ್ಚೇಗೌಡರು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಸುಮಾರು ಎಂಬತ್ತ ಐದು ತೊಂಬತ್ತರ ಗಂಟನೂ ಮಿನಿಸ್ಟ್ರಾಗಿ, ನಗರಾಭಿವೃದ್ಧಿ ಸಚಿವರಾಗಿ, ಕಾರ್ಮಿಕ ಸಚಿವರಾಗಿ, ಸಾರಿಗೆ ಮಂತ್ರಿಯಾಗಿ ಎಲ್ಲ ಅನುಕೂಲ ಮಾಡ್ಕೊಂಬಂದಿದ್ದಾರೆ. ನಾವು ನಮ್ಮ ಜ ಸಮುದಾಯವಾಗಿ ಅವ್ರಿಗೇನು ಕೇಳಿಲ್ಲ, ಪಾಪ ಮಾಡಿಕೊಡೋರು ನಾವು ಕೇಳಿಲ್ಲ. ಆದರೆ ಈಗ ಶರತ್ ಬಚ್ಚೇಗೌಡರನ್ನಾಗಿ ನಾವು ಕೇಳಿದ್ದೀವಿ, ನಮ್ಮ ನಮ್ಮ ಸಮುದಾಯಕ್ಕೆ ಹನ್ನೊಂದು ಗುಂಟೆ ಅಥವಾ ಮೇಲ್ಭಾಗ ಎಷ್ಟು ಭಾಗ ಅಷ್ಟು ಜಾಗ ಕೊಡಬೇಕು, ನಮಗೆ ಸಮುದಾಯ ಭವನ ಕಟ್ಟಬೇಕು ಅಂತ ಕೇಳಿದ್ದೀವಿ. ಅದಕ್ಕೆ ಆಗ್ಲಪ್ಪ ಅಂತ ಅವ್ರು ಒಪ್ಕೊಂಡಿದ್ದಾರೆ. ನಮಗೆ ಖಂಡಿತ ಮಾಡಿಕೊಡ್ತಾರೆ ಅಂತ, ಅವ್ರ ಕೈಯಿಂದ ನಮಗೆ ಅನುಕೂಲ ಆಗುತ್ತೆ ಅಂತ ಒಪ್ಪಿದೆ.
ಸರ್, ಇದು ಗಾಣಿಗರಪೇಟೆ ಗಾಣಿಗರಪೇಟೆ ಮುಖ್ಯ ರಸ್ತೆಯಲ್ಲಿ ನಾವು ವೈಕುಂಠ ಏಕಾದಶಿ ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ದೀರಿ. ಅತಿ ಪುರಾತನವಾದ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ, ಸುಮಾರು ಎಂಟುನೂರು ವರ್ಷ ಇತಿಹಾಸವುಳ್ಳ ದೇವಸ್ಥಾನ ಇದು. ಇದು ಆದ್ ಅನಾದಿ ಕಾಲದಿಂದ ನಮ್ಮ ಗಾಣಿಗ ಜನಾಂಗ ಇದನ್ನ ನಡ್ಸ್ಕೊಂಡು ಬರ್ತಾ ಇದೆ. ಇದನ್ನ ನಾವು ಈ ಮುಂದಿನ ಈ ಪೀಳಿಗೆನೂ ನಾವು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀರಿ. ಇದು ಹದಿನೈದು ವರ್ಷ ನಾವು ವೈಕುಂಠ ಏಕಾದಶಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀರಿ. ಸೊ ಪ್ರತಿ ವರ್ಷನೂ ಭಕ್ತಾದಿಗಳ ಸಂಖ್ಯೆ ದ್ವಿಗುಣ ಆಗ್ತಾನೆ ಇದೆ, ಡಬಲ್ ಆಗ್ತಾ ಬರ್ತಾ ಇದೆ. ಸೊ ಅದು ಭಗವಂತನಲ್ಲಿ ಶಕ್ತಿ ಇದೆ. ಆ, ಎಲ್ಲರ ಸಹಕಾರದಿಂದ ನಾವು ವೈಕುಂಠ ಏಕಾದಶಿನ ಬಹಳ ಸಂಭ್ರಮದಿಂದ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀರಿ. ಇದಕ್ಕೆ ಸಮಸ್ತ ಹೊಸಕೋಟೆ ಬಂಧುಗಳಿಗೆ ನಾನು ಧನ್ಯವಾದ ತಿಳಿಸಕ ಇಷ್ಟಪಡ್ತೀನಿ. ಎಲ್ಲರಿಗೂ ಎಲ್ಲರಿಗೂ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಂದು ಸಂತಸ ತರಲಿ ಅಂತ ನಾನು ಈ ಸಂದರ್ಭದಲ್ಲಿ ನಾನು ಎಲ್ಲರೂ ಕೋರ್ಕೊಳ್ತೀನಿ.
ಹೊಸಕೋಟೆ ಗಾಣಿಗರಪೇಟೆ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಾಲಯ ಸೇವಾ ಸಮಿತಿಯಿಂದ ಹದಿನೈದನೇ ವರ್ಷದ ವೈಕುಂಠ ಏಕಾದಶಿ ವಾರ್ಷಿಕೋತ್ಸವ ಪ್ರಯುಕ್ತ ಕಿಕ್ಕಿರಿದ ಜನಸಂದಣಿ ನಡೀತಾ ಇದೆ. ವೈಕುಂಠ ದ್ವಾರದಲ್ಲಿ ಏಳು ಬಾಗಿಲ ಮುಖಾಂತರ ಗೋವರ್ಧನಗಿರಿ ಅವತಾರದಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಅವತಾರ ದರ್ಶನ ಸೌಭಾಗ್ಯವಾಗಿದೆ. ಹಾಗಾಗಿ ಸಾರ್ವಜನಿಕರೆಲ್ಲರೂ ಮುಕ್ತವಾಗಿ ಬಂದು ದರ್ಶನ ಮಾಡ್ಕೊಂಡು ಪ್ರಸಾದ ತಗೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಸಾರ್ವಜನಿಕರು ಬರ್ತಾರಿಂದ ಅವ್ರಿಗೆ ಬೇಕಾದಂಥ ವ್ಯವಸ್ಥೆಯನ್ನು ನಮ್ಮ ಪೊಲೀಸ್ ಇಲಾಖೆಯವರು ಮತ್ತವರು ಎಲ್ಲರೂ ಸೇರಿ ಸಹಕರಿಸಿದ್ದಾರೆ. ಹಾಗಾಗಿ ನಮ್ಮ ಸರ್ವ ಹೊಸಕೋಟೆ ತಾಲೂಕಿನ ಜನತೆಗೆ ಲಕ್ಷ್ಮೀನಾರಾಯಣ ಸ್ವಾಮಿ ಸೇವಾ ಸಮಿತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಬಾರಿಗಿಂತ ಈ ಸಾರಿ ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಜನ ದರ್ಶನ ಮಾಡ್ತಾ ಇದ್ದಾರೆ. ಕಳೆದ ಬಾರಿಗಿಂತ ಈ ಸಲ ಇನ್ನೂ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಹೆಚ್ಚು ಹೆಚ್ಚಿಗೆ ಆಗಿದ್ದಾರೆ. ಲಾಡು ಪ್ರಸಾದ ವಿತರಣೆ ಮಾಡಲಾಗ್ತದೆ. ಮೂವತ್ತು ಸಾವಿರ ಲಾಡು ಮಾಡಿಲ್ಲ. ಕೋಟೆ ಶಾಸಕರು ಕಿಯೋನಿಕ್ಸ್ ಅಧ್ಯಕ್ಷರಾದಂಥ ಶರತ್ ಬಚ್ಚೇಗೌಡರು ಹಾಗೂ ಹಿರಿಯ ಮುಖಂಡರು ಎಲ್ಲರೂ ಭಾಗವಹಿಸಿದ್ರು. ಜೊತೆಗೆ ಹೊಸ ಹೊಸಕೋಟೆ ತಾಲೂಕಿನ ಗಾಣಿಗರಪೇಟೆ ಲಕ್ಷ್ಮೀನಾರಾಯಣ ಸ್ವಾಮಿ ಸೇವಾ ಸಮಿತಿಯಿಂದ ದ- ವೈಕುಂಠ ಏಕಾದಶಿಯ ಶುಭಾಶಯಗಳು ತಿಳಿಸ್ತೀವಿ. ಧನ್ಯವಾದಗಳು. ಇದ್ದೀವಿ. ಇವರು ಗೌರವ ಅಧ್ಯಕ್ಷರಾಗಿದ್ದಾರೆ ಶ್ರೀಧರ್ ಅವರು, ಖಜಾಂಚಿಗಳಾಗಿ ಕಿರಣ್ ಇದ್ದಾರೆ, ಕಾರ್ಯದರ್ಶಿಗಳಾಗಿ ರಘು ಇದ್ದಾರೆ. ಆ, ಎಲ್ಲ ಮ್, ಯುವ ಯುವ ಯುವಕರೆಲ್ಲ ಸೇರಿ ಒಗ್ಗು ಒಗ್ಗಟ್ಟಿನಿಂದ ನಾವು ಪ್ರತಿ ವರ್ಷದಿಂದ ವೈಕುಂಠ ಏಕಾದಶಿನ ಮುನ್ನಡೆಸ್ಕೊಂಡು ಬರ್ತಾ ಇದ್ದೀವಿ. ತಾಲೂಕಿನ ಜನತೆ ಹಾಗೂ ಲಕ್ಷ್ಮೀನಾರಾಯಣ ಸೇವಾ ಸಮಿತಿ, ಗಾಣಿಗರ ಯುವ ವೇದಿಕೆ ಎಲ್ಲ ಸಹಕರಿಸಿದಂಥ ಎಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತಿ, ಅವ್ರಿಗೆ ಭಗವಂತ ಆಯುರ ಆರೋಗ್ಯ ಅಷ್ಟೈಶ್ವರ್ಯ ಕಲಿಸ್ಲಿ ಅಂತ ನಾವು ಪ್ರಾರ್ಥಿಸ್ತೀವಿ.
ಓಂ ನಮೋ ವೆಂಕಟೇಶಾಯ. ಓಂ ನಮೋ ವೆಂಕಟೇಶಾಯ. ಓಂ ನಮೋ ವೆಂಕಟೇಶಾಯ. ಓಂ ನಮೋ ವೆಂಕಟೇಶಾಯ. ಓಂ ನಮೋ ವೆಂಕಟೇಶಾಯ.